ಬರ್ತಾ ಇದ್ವಿ. ನನಗೆ ಭಾಳ ವಿಚಿತ್ರ ಅನಿಸುತ್ತೆ. ಏನು ಅಂತಂದರೆ,
ಒಂದು ವರ್ಷದ ಹಿಂದೆ ಈ ರಾಜ್ಯದಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಅಧಿಕಾರದಲ್ಲಿದ್ದಂಥ BJPಯನ್ನು ಜನ ಬದಲಿಸಿ ಕಾಂಗ್ರೆಸ್ ಸರ್ಕಾರವನ್ನು ಆಯ್ಕೆ ಮಾಡಿಕೊಂಡ್ರು, ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನು ಆಯ್ಕೆ ಮಾಡಿಕೊಂಡ್ರು. ಹಾಗೆ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಮುಖ್ಯವಾದಂಥ ಕಾರಣ ಏನು ಅಂತಂದರೆ, BJP ಪಕ್ಷ ಮತ್ತು ಸರ್ಕಾರ ಸಂವಿಧಾನದ ಆಶಯಗಳ ಗುಣವಾಗಿ ಕೆಲಸ ಮಾಡ್ತಾ ಇಲ್ಲ, ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತಾ ಇಲ್ಲ ಮತ್ತು ಆ ಅಧಿಕಾರ ಮತ್ತು ದುರಹಂಕಾರದಿಂದ ವರ್ತನೆ ಮಾಡ್ತಿದೆ ಅನ್ನೋ ಹಿನ್ನೆಲೆ ಒಳಗಡೆ ಜನ BJP ಸರ್ಕಾರವನ್ನು ಬದಲಿಸಿ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂದರು ಅನ್ನೋದು ನಮ್ಮೆಲ್ಲರೂ ಕೂಡ ಗೊತ್ತಿರುವಂಥ ಸಂಗತಿ. ಹಾಗೆ ಒಂದು ಸರ್ಕಾರದ ಬದಲಾವಣೆಯಲ್ಲಿ ಈ ರಾಜ್ಯದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಈ ರಾಜ್ಯದ ಪ್ರಗತಿಪರ ಆಲೋಚನೆ ಉಳ್ಳಂಥವರು, ಬರಹಗಾರರು, ಲೇಖಕರು, ಸಾಹಿತಿಗಳು ಎಲ್ಲರೂ ಕೂಡ BJP ದುರಾಡಳಿತವನ್ನು ಕಂಡಿದ್ದರಿಂದ ಸಹಜವಾಗಿಯೇ ಅವರು ಆ ಪಕ್ಷವನ್ನು ಬದಲಿಸಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತಲೂ ಕೂಡ ಆ ಹೇಳಿಕೆ ಕೊಟ್ಟಿರುವಂಥವ್ರು ಅದರ ಪರವಾಗಿ ನಿಂತ್ಕೊಂಡಿರ್ತಕ್ಕಂಥವ್ರು. ಯಾವ ವಿಚಾರವಾದಿಗಳ, ಪ್ರಗತಿಪರರ, ಸಾಹಿತಿಗಳ, ಬರಹಗಾರರ ಆಶಯಗಳ ಮೇಲೆ ಅಸ್ತಿತ್ವಕ್ಕೆ ಬಂದಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಬರಹಗಾರರನ್ನೇ, ಸಾಹಿತಿಗಳನ್ನೇ ಅವಮಾನಿಸುವಂತಹ, ಅವ್ರ ಮೇಲೆ ಒಂದು ದರ್ಪ ತೋರು, ಅಧಿಕಾರದ ದರ್ಪ ತೋರುವಂತಹ ಕೃತ್ಯಗಳಿರುವಂಥದ್ದು ಏನಿದೆಯಲ್ಲ, ಅದು ದೊಡ್ಡದಂಥ ದುರಂತ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ನಮಗೆ ಇಷ್ಟು ದಿನ ಹಿಂದೆ BJPನೂ ಕೂಡ ಅದು ಬಂದಿದೆ, ಅದು ಕೂಡ ಸರಿಯಾದದ್ದಲ್ಲ ಅಂತ ಮೊದಲಿಂದಲೂ ಕೂಡ ಹೇಳ್ಕೊತ ಬಂದಿದ್ದೀವಿ. ಅಂದರೆ ಈ ಒಂದು ಸರ್ಕಾರದೊಳಗಡೆ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯಿಕ ಅಕಾಡೆಮಿಗಳೇನಿದಾವಲ್ಲ, ಅಕಾಡೆಮಿಗಳದೇನದಲ್ಲ, ಅದು ಸಾಹಿತ್ಯಿಕ ಅಕಾಡೆಮಿ ಆಗಿರ್ಬೋದು, ನಾಟಕ ಅಕಾಡೆಮಿ ಆಗಿರ್ಬೋದು, ಬೇರೆ ಬೇರೆ ಅಕಾಡೆಮಿಗಳಿದ್ದಾವಲ್ಲ, ಪ್ರಾಧಿಕಾರಗಳಿದ್ದಾವಲ್ಲ, ಅವೆಲ್ಲವೂ ಕೂಡ ಸ್ವಾಯತ್ತವಾಗಿ ಕಾರ್ಯನಿರ್ವಹಿಸೋದನ್ನು ನಾವು ನೋಡ್ತಾ ಇದ್ದೀವಿ. ಅಂಥ ಅಧ್ಯಕ್ಷರನ್ನು ಒಂದು ಪಕ್ಷದ ಕಚೇರಿಗೆ ಕರೆಸ್ಕೊಂಡು ಸಭೆ ಮಾಡೋದೇನಿದೆಯಲ್ಲ, ಅದು ಸರಿ ಪ್ರಜಾಸತ್ತಾತ್ಮಕವಾದಂಥ ಕ್ರಮ ಅಲ್ಲ, ಸಂವಿಧಾನಾತ್ಮಕವಾದಂಥ ಕ್ರಮ ಅಲ್ಲ ಅದು.
ಅಷ್ಟೇ ಅಲ್ಲ, ಅವರೆಲ್ಲ ಸಭೆ ಸೇರಿಸಿ ಅವ್ರ ಎದುರುಗಡೆ ಮಾತಾಡಿದ್ದೇನು ಅಂತಂದ್ರೆ, ಕಾಂಗ್ರೆಸ್ ಕಚೇರಿ ಒಳಗಡೆ ಏನಾದರೂ ಈ ಅಕಾಡೆಮಿಗಳಿಗೆ ಸಂಬಂಧಪಟ್ಟಂಥ ಅದರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಂಬಂಧಪಟ್ಟಂಥ ಏನಾದರೂ ವಿಚಾರಗಳನ್ನು ಹೇಳಿದ್ರ ಅಂತಂತಂದರೆ ಅದು ಯಾವುದೂ ಅಲ್ಲದೆ ಒಂದು ಪಕ್ಷದ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥದ್ದು, ಒಂದು ಪಕ್ಷದ ಪ್ರತಿನಿಧಿಯಾಗಿ ನೀವು ಕೆಲಸ ಮಾಡಬೇಕು ಅನ್ನುವಂಥ ಮಾತುಗಳನ್ನ ಹೇಳಿರ್ತಕ್ಕಂಥದ್ದೆಲ್ಲ ಇದು ಇಡೀ ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಸಂವಿಧಾನಾತ್ಮಕಂಥ ಆಶಯಗಳಿಗೆ ವಿರುದ್ಧವಾಗಿರುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅಷ್ಟಾದ ಮೇಲೆ ಅದನ್ನು ಈ ಸಂಗತಿಯನ್ನು ಎಲ್ಲ ಪ್ರಗತಿಪರರು ವಿರೋಧ ಮಾಡಿರುವಂಥ ಸಂದರ್ಭದೊಳಗಡೆ ಸ್ವತಃ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಆ ಹೇಳಿರ್ತಕ್ಕಂಥ ಹೇಳಿಕೆ ಏನಿದೆಯಲ್ಲ ಅದನ್ನು ನಾನೇ ಕರೆಸಿದ್ದೀನಿ, ನಾನೇ ಸಭೆ ಮಾಡಿದ್ದೀನಿ, ಅದರಲ್ಲಿ ಏನು ತಪ್ಪಿದೆ? ಅವರು ಸಾಹಿತಿಗಳು ಕೂಡ ರಾಜಕಾರಣಿಗಳು, ಸಾಹಿತಿಗಳು ರಾಜಕಾರಣಿಗಳು ಅನ್ನುವಂಥದ್ದು ಹೇಳಿಕೆ ಇದೆಯಲ್ಲ, ಇದು ಈ ರಾಜ್ಯದ ಸಾಂಸ್ಕೃತಿಕ ವಲಯವನ್ನು ಅವಮಾನಿಸುವಂಥ ಒಂದು ದೊಡ್ಡದಂಥ ಒಂದು ಆಶೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇದಾದ ಮೇಲೆ ನಾವು ಏನು ಡಿ.ಕೆ. ಶಿವಕುಮಾರ್ ಅವರು ಈ ಥರದ ಹೇಳಿಕೆಗಳನ್ನು ಆದಮೇಲೆ ಕೂಡ ಆ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ರೀತಿ ಒಳಗಡೆ KPCCಯ ಮಾಧ್ಯಮದ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಬಾಬು ಅವರು ವಿಧಾನ ಪರಿಷತ್ತಿನ ಸದಸ್ಯರು ಕೂಡ ಹೌದು, ಅವರು ಆ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡ್ರು ಅನ್ನೋದು ಮಾತ್ರ ಅಲ್ಲ, ಇವತ್ತು ನಿನ್ನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಯಾಗಿರ್ತಕ್ಕಂಥ ಈ ಎಲ್ಲ ಅಕಾಡೆಮಿಗಳು ಮತ್ತು ಪ್ರಾಧಿಕಾರಗಳು ಬರುವಂಥ ಈ ಇಲಾಖೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಯಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು, ಇದು ಪಕ್ಷ ರಾಜಕಾರಣ, ಇದು ಪಕ್ಷ ಸರ್ಕಾರ, ಹಾಗಾಗಿ ಪಕ್ಷ ಸರ್ಕಾರದಿಂದ ಪಕ್ಷದ ಕಚೇರಿಗೆ ಅವ್ರನ್ನ ಕರೆಯೋದ್ರಲ್ಲಿ ತಪ್ಪೇನಿದೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅಂದರೆ ಈ ಇವತ್ತಿರುವಂಥ ಈ ಕಾಂಗ್ರೆಸ್ ಪಕ್ಷ ಒಂದು ಸಾಂಸ್ಕೃತಿಕವಾದಂಥ ಅಧಪತನಕ್ಕಿಳಿದೆ ಅನ್ನುವಂಥದ್ದು ಇದಕ್ಕೆ ಸಾಕ್ಷಿ ಅಂತ ನಾವು ಭಾವಿಸ್ಕೊಳ್ತಾ ಇದ್ವಿ. ಒಂದು ಸಾಂಸ್ಕೃತಿಕ ಅಧಪತನವನ್ನು ಅವರು ಮುಟ್ತಾ ಇದ್ದಾರೆ ಅಂತ ನನಗೆ ಅನಿಸ್ತದೆ. ಹೌದು, ನೀವು ನಿಮಗೆ ಸಂವಿಧಾನವನ್ನು ಏನಾದರೂ ಸರಿಯಾಗಿ ಓದ್ಕೊಂಡಿದ್ದೀರಾ? ಅದು ಸಂವಿಧಾನದ ತಿಳುವಳಿಕೆ ಏನಾದರೂ ಇವ್ರಿಗಿದೆಯಾ ಅಂತ ನಾವು ಕೇಳಬೇಕಾಗ್ತದೆ. ನೀವು ಪಕ್ಷದ ಸರ್ಕಾರ ಅಂತಂದರೆ ಹಾಗಾದರೆ ನೀವು ಈ ಅಕಾಡೆಮಿ ಅಧ್ಯಕ್ಷರನ್ನ ಇವ್ರನ್ನೆಲ್ಲರೂ ಕೂಡ ನೀವು ಪಕ್ಷದ ಕಚೇರಿಗೆ ಕರೆಸ್ಕೊಂಡು ಸಭೆ ಮಾಡೋದು ತಪ್ಪಿಲ್ಲ ಅನ್ನೋದಾದರೆ, ಹೌದು, ಸಚಿವ ಸಂಪುಟ ಸಭೆಯನ್ನು ಪಕ್ಷದ ಕಚೇರಿಯಲ್ಲಿ ಕರೀರಿ ನೋಡೋಣ. ಸಚಿವ ಸಂಪುಟದ ಕಚೇರಿಯನ್ನು ಸಭೆಯನ್ನು ನೀವು ಪಕ್ಷದ ಕಚೇರಿಯಲ್ಲಿ ಕರೀರಿ ನೋಡೋಣ.
ಅದು ಸಾಧ್ಯ ಆಗುತ್ತೆ? ಅದು ಸಂವಿಧಾನ ವಿರೋಧಿಯಾದಂಥ ಕೆಲಸ ಅಲ್ವಾ? ಇದು ಸರಿ ಅನ್ನೋದಾದರೆ ನೀವು ಖಂಡಿತವಾಗಿ ಸಚಿವ ಸಂಪುಟದ ಸಭೆಯನ್ನು ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದು ಸಭೆ ಮಾಡಿರಿ ನೋಡೋಣ. ಅದಕ್ಕೆ ಸರ್ಕಾರಕ್ಕೂ ಒಂದು ನಾರ್ಮ್ಸ್ಗಳಿದ್ದಾವೆ, ಪಕ್ಷಗಳಿಗೂ ಒಂದು ನಾರ್ಮ್ಸ್ಗಳಿದ್ದಾವೆ. ಎರಡನ್ನು ಕೂಡ ಓವರ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅದು. ಅಂದರೆ ಈ ರೀತಿಯಾದಂಥ ವಾಸ್ತವ ಇರುವಾಗಲೂ ಕೂಡ ಈ ಸಾಂಸ್ಕೃತಿಕ ರಂಗದ ಮೇಲೆ ಅವುಗಳನ್ನು ಗೌಣವಾಗಿಸ್ತಕ್ಕಂಥ, ಅವುಗಳ ಮೇಲೆ ಒಂದು ರಾಜಕೀಯ ಹಿಡಿತವನ್ನು ಸಾಧಿಸ್ತಕ್ಕಂಥ ಈ ಪ್ರಯತ್ನಗಳೇನದವಲ್ಲ, ಇದು ಸರಿಯಾದದ್ದಲ್ಲ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಅದು ಮೀರಿ ಕೂಡ ರಮೇಶ್ ಬಾಬು ಅವರು ಇಷ್ಟೆಲ್ಲ ವಿರೋಧ ಆದಮೇಲೆ ಕರ್ನಾಟಕ ತುಂಬ ದೊಡ್ಡದಂಥ ವಿರೋಧ ಆಗಿದೆ. ಮತ್ತು ಕರ್ನಾಟಕದ ಜನತೆ ಗೊತ್ತಿದೆ, ಒಂದು ಪಕ್ಷ ಅಧಿಕಾರಿಗಿರೋದು 5 ವರ್ಷ. ಅದು ಈ ಪಕ್ಷ ಬರ್ತದೆ, ಇನ್ನೊಂದು ಪಕ್ಷ ಇನ್ನೊಂದು ಸಲ ಬೀಳ್ತದೆ ಮತ್ತು ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬರ್ತದೆ. ಆದರೆ ಈ ರಾಜ್ಯದ ಪ್ರಜ್ಞಾವಂತರು ಏನಿದಾರಲ್ಲ, ಲೇಖಕರೇನಿದಾರಲ್ಲ, ಬರಹಗಾರರಿದ್ದಾರಲ್ಲ, ಅವರೆಲ್ಲರೂ ಕೂಡ ಈ ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿ ಕೆಲಸ ಮಾಡಬೇಕಾಗ್ತದೆ. ಹಾಗೆ ಮಾಡ್ತಾ ಇದ್ದಾರೆ ಅವರು. ಅಂದರೆ ಯಾವುದು ಸರಿ ಆಗ್ತದೆ, ಯಾವುದು ತಪ್ಪಾಗ್ತದೆ ಅಂತ ಈ ಎಲ್ಲ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಈ ಶಿವರಾಜ್ ತಂಗಡಿಯವರಿಗೆ ಮತ್ತು ರಮೇಶ್ ಬಾಬು ಅವರಿಗೆ ಈ ವಿರೋಧ ಯಾವ ನೆಲೆಯ ಕಾರಣಕ್ಕಾಗ್ತದೆ? ಏನು ಇದನ್ನು ವಿರೋಧ ಪಕ್ಷಗಳನ್ನು ಏನು ವಿರೋಧ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿಯಾಗಿ ಸಾಹಿತಿಗಳ ವಿರೋಧ ಅಂತ ಇವರೇನಾದ್ರು ತಿಳ್ಕೊಂಡ್ರ? ಬರಹಗಾರ ವಿರೋಧವನ್ನು ಆ ನೆಲೆ ಒಳಗಡೆ ಇವ್ರು ತಿಳ್ಕೊಂಡ್ರ? ಒಂದು ರಾಜಕೀಯ ಉದ್ದೇಶದಿಂದ ಆ ಟೀಕೆಗಳು ಮಾಡುವಂಥದ್ದು ಬೇರೆ, ಅದನ್ನು ಪ್ರಶ್ನಿಸುವಂಥದ್ದು ಬೇರೆ. ಈ ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿ, ಜನತೆ ಅರಿವಿನ ಪ್ರಜ್ಞೆಯಾಗಿ, ಈ ಸಂವಿಧಾನದ ಆಶಯಗಳ ಅನುಗುಣವಾಗಿ ಬರಹಗಾರರು ಮತ್ತು ಚಿಂತಕರು ಮತ್ತು ಸಾಹಿತಿಗಳು ಪ್ರಶ್ನೆ ಮಾಡುವಂಥದ್ದು ಬೇರೆ ಆಗ್ತದೆ ಅನ್ನುವಂಥ ಕನಿಷ್ಠ ಪರಿಜ್ಞಾನವು ಕೂಡ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಇಲ್ವಾಯಿತೆ ಅನ್ನುವಂಥ ಒಂದು ಅನುಮಾನ ಕಾಡ್ತಾ ಇದೆ ನಮಗೆ. ಮತ್ತು ಈ ರಾಜ್ಯದ ಸಂಸ್ಕೃತಿ ಸಚಿವರಿಗೆ ಆ ಪ್ರಜ್ಞೆ ಇಲ್ವಾಯ್ತಾ ಅಂತ ಒಂದು ಪ್ರಶ್ನೆ ನಾವು ಇವತ್ತು ಕೇಳಬೇಕಾಗ್ತದೆ. ಏನು ಇವರೆಲ್ಲರೂ ವಿರೋಧ ಪಕ್ಷಗಳ ವಿರೋಧ ಅಂತ ನೋಡುವಂಥ ಸ್ವಭಾವ ಇವರು ಬೆಳೀತಾ ಆ ಥರದ್ದು ಮೈ ಚರ್ಮ ದಪ್ಪ ಮಾಡಿಕೊಂಡು ಈ ಅದನ್ನು ಕೂಡ ಹಾಗೆ ಭಾವಿಸ್ಕೊಂಡ್ರ ಅನ್ನುವಂಥದ್ದು ಕೂಡ ನಾವು ನೋಡ್ತೇವೆ. ಒಂದು ತಪ್ಪಾದ ಮೇಲೆ ಒಬ್ಬ ರಾಜಕಾರಣಿಯಾದಂಥವನಿಗೆ ತನ್ನ ತಪ್ಪಿನ ಅರಿವಾಗಿ ಅದನ್ನು ಮಾರ್ಪಾಡು ಮಾಡಿಕೊಳ್ಳುವಂಥ ಕೆಲಸ ಮಾಡಬೇಕು. ನಾ ಹೇಳಿದ್ದೇನು ಅಂತ ಅದಕ್ಕೇನು ಸ್ಟಿಕಾನ್ ಆಗುವುದಲ್ಲ. ಒಂದು ನಿಜವಾದಂಥ ರಾಜಕಾರಣಿಯಾದಂಥವನು. ನಮಗೇನಾಗಿದೆ ಅಂತಂದರೆ ಇವತ್ತು ರಾಜ್ಯದೊಳಗಡೆ ಬರೀ ರಾಜಕಾರಣಿಗಳ ಆಗಿ ಇದ್ದವರಿದ್ದಾರೆ, ಆದರೆ ಒಬ್ಬ ದಾರ್ಶನಿಕ ರಾಜಕಾರಣಿ ಏನಿದೆಯಲ್ಲ ಅದ್ರ ಕೊರತೆ ಇದೆ. ಒಬ್ಬ ದಾರ್ಶನಿಕ ರಾಜಕಾರಣಿಗೆ ಇವೆಲ್ಲ ಅರಿವು ಇರ್ತದೆ.
ಒಬ್ಬ ಮುತ್ಸದ್ದಿ ರಾಜಕಾರಣಿಗೆ ಅದಂಥ ಒಂದು ಅರಿವಿರ್ತದೆ. ಇವತ್ತು ನಾವು ಕಾಣ್ತಾ ಇರುವಂಥದ್ದು ಒಂದು ಹಸಿ ಬಿಸಿಯಾದಂಥ ರಾಜಕಾರಣಗಳನ್ನೇ ಹೊರತು ಇವತ್ತು ಮುತ್ಸದ್ದಿಯಾದಂಥ ರಾಜಕಾರಣಗಳನ್ನ ಇವತ್ತು ಕರ್ನಾಟಕ ಆ ಬರವಣಿಗೆ ಎದುರಿಸ್ಬೇಕಾಗಿ ಕಾಣ್ತಾ ಇದೆ. ಇಷ್ಟೆಲ್ಲ ಆದಮೇಲೆ ಕೂಡ ನನಗೇನು ಅನಿಸ್ತದೆ ಅಂದ್ರೆ, ಈ ವಿವಾದ ಆಗಿ 4-5 ದಿನ ಆಯ್ತಲ್ವ, ಇಷ್ಟೆಲ್ಲ ಆದಮೇಲೆ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕಾಗಿತ್ತು. ಇದು ಸರಿಯಾದಲ್ಲ ಅಂತ ಅವರ ತನ್ನ ಸಚಿವ ಸಂಪುಟದ ಸದಸ್ಯರಿಗೆ ಹೇಳಬೇಕಾಗಿತ್ತು, ತಿಳಿ ಹೇಳಬೇಕಾಗಿತ್ತು. ಹಂಗೆ ತಿಳಿ ಹೇಳಿ ಅಂಥೇಳಿ ನಾವು ಈ ಮುಖ್ಯಮಂತ್ರಿಗೆ ಒಂದು ಪತ್ರನೂ ಕೂಡ ನಾವೆಲ್ಲರೂ ಕೂಡ ಬರೆದಿದ್ದೀವಿ, ಒಂದು ಪತ್ರ ಬರೆದಿದ್ದೀವಿ ಅವ್ರಿಗೆ. ಬರೀ ನಾವು ಪತ್ರಿಕೆ ಹೇಳಿಕೆ ಸೀಮಿತ ಅಲ್ಲ, ಅವ್ರಿಗೆ ಒಂದು ಪತ್ರ ಬರೆದು ನಮ್ಮ ಅಹವಾಲುಗಳನ್ನ ಇಟ್ಕೊಂಡಿದ್ದೀವಿ. ನಿಮ್ಮ ಏನು ಈ ಥರ ಸಂವಿಧಾನ ವಿರೋಧಿ ಅಂತ ನಡೆಗಳೇನಿದಾವಲ್ಲ, ನಿಮ್ಮ ಸಚಿವ ಸಂಪುಟದ ಸದಸ್ಯರು ಮಾಡ್ತಾ ಇದ್ದಾರಲ್ಲ, ಅದನ್ನು ತಿದ್ದುಪಡಿ ಮಾಡಿಕೊಂಡು ಅವ್ರಿಗೆ ಸರಿಯಾದಂಥ ಒಂದು ತಿಳುವಳಿಕೆ ಹೇಳ್ರಿ ಅನ್ನುವಂಥ ಒಂದು ಮನವಿ ಪತ್ರವನ್ನು ಕೂಡ ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಆದರೆ ಮುಖ್ಯಮಂತ್ರಿಗಳು ಸಂವಿಧಾನದ ಬಗ್ಗೆ ಸರಿಯಾದಂಥ ಅರಿವು ಉಳ್ಳಂಥವ್ರು ಅಂತ ನಾವು ಏನು ಅಂದ್ಕೊಂಡಿದ್ದೀವಲ್ಲ, ಅವರು ಈ ತನಕ ಈ ಬಗ್ಗೆ ಮಾತಾಡದೇ ಇರುವುದು ಏನಿದೆಯಲ್ಲ ಅದು ನಮಗೆ ಅನುಮಾನ ಹುಟ್ಟಿಸ್ತದೆ. ಮತ್ತು ಕಾಂಗ್ರೆಸ್ ಪಕ್ಷ ಏನಿದೆಯಲ್ಲ ಅದು ನಿಧಾನವಾಗಿ ಸಂವಿಧಾನದ ಆಶಯಗಳನ್ನು ಕೈ ಬಿಡುತ್ತಾ ಒಂದು ಸರ್ವಾಧಿಕಾರತ್ವದ ಕಡೆ, ಒಂದು ಅಹಂಕಾರದ ನಡೆ ಕಡೆ ಹೋಗ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅದು ಆಗ್ತಾ ಇದೆ ಅಂತ ನಮಗನ್ನಿಸ್ತದೆ. ಮತ್ತು ನಮಗೆ ಇನ್ನೊಂದು ಪ್ರಶ್ನೆ ಇದೆ. ಈ ರಮೇಶ್ ಬಾಬು ಅವರು ಏನಪ್ಪ ಅಂದ್ರೆ ಈ ಸಾಹಿತಿಗಳು ಯಾಕೆ ಟೀಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಅವ್ರು ಹೇಳಿದ್ದೇನು ಅಂತಂದರೆ, ಯಾಕೆ ಟೀಕೆ ಮಾಡ್ತಾ ಇದ್ದಾರೆ ಅಂತಂದರೆ ಇವ್ರಿಗೆ ಅವಕಾಶ ಸಿಕ್ಕಿಲ್ಲ, ಇವರು ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ಹಿಂಬಾಲಕರಾಗಿ ಇದ್ದರು, ಹಂಗೆ ನಮ್ಗೆ ಅಧಿಕಾರ ಸಿಗಲಿ ಅಂತ ಓಡಾಡ್ತಾ ಇದ್ದರು, ಸಿಕ್ಕಿಲ್ಲ, ಆ ಕಾರಣಕ್ಕಾಗಿ ಟೀಕೆ ಮಾಡ್ತಾ ಇದ್ದಾರೆ ಅಂತೇಳಿ. ನಾವು 150 ಜನ ಈ ನಡೆಯನ್ನು ವಿರೋಧಿಸಿ ಒಂದು ಜಂಟಿ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದೀವಿ ಮತ್ತು ಈ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ನಾವು. ಇದ್ರ ಒಳಗಡೆ ಯಾರಾದರೂ ಎಡತಾಕಿದವರು ಯಾರು, ಅವ್ರ ಹಿಂದೆ ಎಡತಾಕಿದವರು ಯಾರು, ಅವ್ರ ಹಿಂದೆ ಹಿಂಬಾಲಕರಾಗಿದ್ದವರು ಯಾರು ಅನ್ನುವಂಥದ್ದನ್ನು ದಾಖಲೆ ಸಮೇತವಾಗಿ ಇವತ್ತನೇ ಅದನ್ನು ಪ್ರಕಟ ಮಾಡಬೇಕು ಅವರು. ರಮೇಶ್ ಬಾಬು ಯಾವ ಡೇಟಿಗೆ ಇವರು ಹಿಂಗೆ ಅಡ್ಡಾಡಿದರು, ಯಾವ ಡೇಟ್ಗೆ ಇವರು ಇಂಥ ಶಿಫಾರಸು ಪತ್ರಗಳನ್ನು ಇಟ್ಕೊಂಡು ಅಡ್ಡಾಡಿದರು ಅನ್ನುವಂಥದ್ದನ್ನು ಈ KPCC ಮಾಧ್ಯಮದ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಬಾಬು ಕೂಡ ಆ ಕೆಲಸ ಮಾಡಬೇಕು. ಅದು ಮಾಡದೇ ಇದ್ದರೆ ತಕ್ಷಣವೇ ಅವರ ರಾಜಕೀಯ ಜೀವನದಿಂದ ನಿವೃತ್ತಿ ಆಗ್ತಕ್ಕಂಥ ಕೆಲಸನಾದರೂ ಮಾಡಬೇಕು. ಅಂದರೆ ಒಂದಿಷ್ಟಾದರೂ ಮರ್ಯಾದೆ ಉಳಿಸ್ತದೆ.
ಇವು ಸಾರ್ವಜನಿಕವಾಗಿ ಸಾಹಿತಿಗಳನ್ನ ಇಟ್ಕೊಂಡು ಸುಳ್ಳು ಹೇಳ್ತಕ್ಕಂಥ ಕೆಲಸಗಳನ್ನು ನಡೆಯೋದಿಲ್ಲ. ಆ ಪ್ರಜ್ಞೆ ಈ ರಾಜ್ಯಕ್ಕಿದೆ. ಅದನ್ನು ಪ್ರಶ್ನೆ ಮಾಡುವಂಥ, ಟೀಕಿಸುವಂಥ, ಟೀಕೆಗಳನ್ನು ಆರೋಗ್ಯವಾಗಿ ಸ್ವೀಕರಿಸಿಕೊಂಡು ಮಾರ್ಪಾಡು ಮಾಡಿಕೊಳ್ಳುವಂಥ ಕನಿಷ್ಠ ಪರಿಜ್ಞಾನ ಇಲ್ಲದಂತಹ ಈ ರಾಜಕಾರಣಿಗಳು ರಾಜ್ಯಕ್ಕೇನು ಬೇಕಾಗಿಲ್ಲ, ಅದು ಬೇಕಾಗಿಲ್ಲ ಅದು. ಮತ್ತು ಇದರಿಂದ ಈ ಕಾಂಗ್ರೆಸ್ ಪಕ್ಷ ಪಾಠ ಕಲಿಯದೇ ಇದ್ದರೆ, ಇವರೆಲ್ಲರೂ ಕೂಡ ಪಾಠ ಕಲಿಯದೇ ಇದ್ದರೆ ಸಾಹಿತಿಗಳಿಗೆ, ಲೇಖಕರಿಗೆ ಏನೂ ಹಾನಿ ಇಲ್ಲ. ಹಾನಿ ಆಗ್ತಕ್ಕಂಥದ್ದು ಈ ಕಾಂಗ್ರೆಸ್ ಪಕ್ಷಕ್ಕೆ. ಭವಿಷ್ಯದೊಳಗಡೆ ಅದರ ಫಲವನ್ನು ಅದು ಉಣಬೇಕಾಗ್ತದೆ. ಆ ರೀತಿ ಒಳಗಡೆ ಇವರು ವರ್ತನೆ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಏನು ನಾನು ನನ್ನ ತಲೆ ಗಟ್ಟಿದೆ ಅಂತೇಳಿ ಬಂಡೆಗೆ ಜಜ್ಕೊಳ್ಳೋದು ಏನಿದೆಯಲ್ಲ, ಜಜ್ಕೊಂಡ್ರೆ ಏನು ಪರಿಣಾಮ ಆಗ್ತದೆ, ಜನತೆ ವಿರೋಧವನ್ನು ಕಟ್ಕೊಂಡ್ರೆ ಏನು ಪರಿಣಾಮ ಆಗ್ತದೆ, ಈ ಪ್ರಜ್ಞಾವಂತರ ವಿರೋಧವನ್ನು ಕಟ್ಕೊಂಡ್ರೆ, ವಿರೋಧ ಕಟ್ಕೊಂಡ್ರೆ ಏನಾಗ್ತದೆ, ಅದನ್ನು ಖಂಡಿತವಾಗಿ ಈ ಕಾಂಗ್ರೆಸ್ ಪಕ್ಷ ಅದು ಉಣ್ಬೇಕಾಗ್ತದೆ. ಸೊ ಕಾಂಗ್ರೆಸ್ ಪಕ್ಷವನ್ನು ನಿಧಾನವಾಗಿ ಜನರಿಂದ ದೂರ ಒಯ್ತಕ್ಕಂಥ ಕೆಲಸಗಳನ್ನು ಇವತ್ತು ಈ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ, ಶಿವರಾಜ್ ತಂಗಡಿಯವರು ಮಾಡ್ತಾ ಇದ್ದಾರೆ, ಇವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಜನರು ನಿಧಾನವಾಗಿ ದೂರ ಒಯ್ಯುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಸಂವಿಧಾನದ ಆಶೆಗಳಿಂದ ಪಕ್ಷವನ್ನು ದೂರ ಒಯ್ಯತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಇದು ದೊಡ್ಡದಂಥ ಒಂದು ದುರಂತ ಕೂಡ ಅವರಿಗೆ ಇನ್ನುವರೆಗೆ ಅನಿಸದೇ ಇರೋದೇನಿದೆಯಲ್ಲ, ಆ ಬಗ್ಗೆ ನಾವು ಮರು ಆಲೋಚನೆ ಮಾಡ್ತಕ್ಕಂಥದ್ದು. ಆ ಹಿನ್ನೆಲೆ ಒಳಗಡೆ ನಾವು ಈಗಲೂ ಕೂಡ ಹೇಳೋದು ಏನು ಅಂತಂದರೆ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಎಲ್ಲ ಬೆಳವಣಿಗೆಗಳನ್ನು, ಇದೇನು ಹೊಸದೇನೂ ಅಲ್ಲ, ನಾವು ಈ ಎಲ್ಲ ಬೆಳವಣಿಗೆಗಳನ್ನು ಕೂಲಂಕುಷವಾಗಿ ಪರಿಗಣಿಸಿಕೊಂಡು ಈ ರಾಜ್ಯಕ್ಕೆ ಈ ಸಂಸ್ಥೆಗಳೆಲ್ಲ ಸ್ವಾಯತ್ತ ಸಂಸ್ಥೆಗಳಾಗಿ ಕೆಲಸ ಮಾಡಿದಂಥ ಉದಾಹರಣೆಗಳಿದ್ದಾವೆ. ಇವುಗಳಿಗೆ ಹಸ್ತಕ್ಷೇಪ ಮಾಡುವಂಥದ್ದು ಏನಿಲ್ಲ. ಆ ರೀತಿಯಾಗಿ ಒಂದು ಸ್ವಾಯತ್ತವಾಗಿ ಕೆಲಸ ಮಾಡ್ತಕ್ಕಂಥ ಹಿಂದೇನು ವ್ಯವಸ್ಥೆ ಇತ್ತಲ್ಲ, ಆ ರೀತಿಯಾದಂಥ ವ್ಯವಸ್ಥೆಯನ್ನು ಮರುಸ್ಥಾಪನೆ ಮಾಡ್ತಕ್ಕಂಥದ್ದು ಮತ್ತು ಈ ಅಕಾಡೆಮಿಗಳನ್ನು ರಾಜಕಾರಣದ ಭಾಗವಾಗಿ ನೋಡ್ತಕ್ಕಂಥದ್ದು ತಪ್ಪು ಅಂತ ಹೇಳ್ತಕ್ಕಂಥ ತನ್ನ ಸಹೋದ್ಯೋಗಿಗಳಿಗೆ ಒಂದು ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಇಲ್ಲ ಇದನ್ನೇ ಮುಂದುವರಿಲಿಕ್ಕೆ ಬಿಟ್ಟರೆ ಅದು ಇನ್ನು ಹೆಚ್ಚಿನ ಪ್ರಮಾಣದೊಳಗೆ ಹಾನಿಯನ್ನು ಅನುಭವಿಸಬೇಕಾಗ್ತದೆ ಅನ್ನೋದನ್ನು ಕೂಡ ನಾವು ಗಮನಿಸ್ಕೊಳ್ಬೇಕು. ಮತ್ತು ಈ ರಾಜ್ಯದ ಬರಹಗಾರರು, ಪ್ರಗತಿಪರರು, ಸಾಹಿತಿಗಳು ಯಾವ ಪಕ್ಷದ ತೊತ್ತಿನ ಆಳುಗಳಲ್ಲ. ಅವರು ಈ ಜನತೆ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು, ರಾಜ್ಯದ ಜನತೆ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು, ಈ ರಾಜ್ಯದ ಹಿತವನ್ನು ಕಾಪಾಡ್ತಕ್ಕಂಥದ್ದಕ್ಕೆ ಬದ್ಧರಾಗಿರ್ತಕ್ಕಂಥವ್ರು ಮತ್ತು ಈ ದೇಶದ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿರ್ತಕ್ಕಂಥವ್ರು, ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿರ್ತಕ್ಕಂಥವರೇ ಹೊರತು ಈ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಬದ್ಧರಾದಂಥವ್ರಲ್ಲ ಅವರು. ಆಗಲಿಕ್ಕೂ ಸಾಧ್ಯನೂ ಕೂಡ ಇಲ್ಲ. ಇದನ್ನು ನಾವೆಲ್ಲರೂ ಕೂಡ ಗ್ರಹಿಸ್ಕೊಳ್ಬೇಕು. ಮುಖ್ಯವಾಗಿ ಈ ಈ ಎಲ್ಲ ಅಕಾಡೆಮಿಗಳಿಗೆ ಮತ್ತು ಇತ್ಯಾದಿಗಳಿಗೆ ಒಂದು ಸ್ವಾಯತ್ತದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅನ್ನುವ ಕಾರಣಗಳಿಗಾಗಿ ಒಂದು ಚಳುವಳಿಯನ್ನು, ಒಂದು ಈ ಥರದ ಹೋರಾಟವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾದದ್ದು. ಈ ರಾಜ್ಯದ ಒಂದು ಪರಂಪರೆ ಏನಿದೆಯಲ್ಲ, ಆ ಪರಂಪರೆಯನ್ನು ನಾವು ಮುಂದುವರಿಸಬೇಕಾಗುತ್ತದೆ. ಇಲ್ಲದೆ ಇದ್ದರೆ ಅವರು ಎಲ್ಲರನ್ನೂ ಅಡಿಯಾಳಾಗಿ ನೋಡ್ಕೊಳ್ತಕ್ಕಂಥ. ಇನ್ನೊಂದು ಮಾತನ್ನು ನೀವು ಗಮನಿಸ್ಬೋದು, ಮಾಧ್ಯಮದ ಬಗ್ಗೆ ಮಾತಾಡ್ತಾ ಇರುವಾಗ ಮಾಧ್ಯಮದ ಸಲಹೆಗಾರರು ಕೂಡ ನೀವು ಹೇಗೆ ಹಿಂಬಾಲಕರಾಗಿ ಓಡ್ಕೊಂಡು ಬರ್ತಿರಲ್ಲ ಅನ್ನುವಂಥ ಮಾತುಗಳನ್ನು.
ಹಾಂ, ಎಸ್ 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 ಹೌದು.
ಅಲ್ಲಿ ಒಬ್ಬ ಮನುಷ್ಯನ ಘನತೆಯನ್ನು ಕೂಡ ಪರಿಗಣಿಸಲಾದಂಥ ಒಂದು ಈ ದ್ರಾಷ್ಟೆ ಏನಿದೆಯಲ್ಲ, ಇದು ದುರಹಂಕಾರದ ದ್ರಾಷ್ಟೆ ಅದು. ಅದನ್ನು ಉಪಮುಖ್ಯಮಂತ್ರಿ ಮಾಡಿದರೂ ತಪ್ಪೇ, ಯಾರು ಮಾಡಿದರೂ ಕೂಡ ತಪ್ಪೇ ಅದು. ಈ ಥರದ ದುರಹಂಕಾರದ ದ್ರಾಷ್ಟವನ್ನು ಕೈ ಬಿಡದೆ ಹೋದರೆ ಎಲ್ಲರೂ ಇಂಥದನ್ನು ವಿರೋಧಿಸ್ಕೊಂಡು ಜೊತೆಗೆ ಅದನ್ನು ಇದು ಮಾಡಬೇಕಾಗ್ತದೆ. ಸೊ ಈ ವಾತಾವರಣದ ಒಳಗಡೆ ನಾವು ನಿಂತ್ಕೊಂಡು ಕೆಲಸ ಮಾಡುವಂಥ ಅಗತ್ಯ ನಮಗಿದೆ ಅಂತ ನನಗನ್ನಿಸ್ತದೆ. ಜೊತೆಗೆ ಇನ್ನೊಂದು ಭಾಳ ಮುಖ್ಯಪ್ಪ ಅಂತಂದರೆ, ಈ ರಾಜ್ಯದ ಅಕಾಡೆಮಿಗಳಿಗೆ ಸಂಬಂಧಪಟ್ಟಂಗೆ ಬರಗೂರವರು ಒಂದು ವರದಿ ಕೊಟ್ಟಿದ್ದಾರೆ, ಒಂದು ಸಾಂಸ್ಕೃತಿಕ ವರದಿ ಇದೆ ಅದು, ಬರಗೂರು ರಾಮಚಂದ್ರಪ್ಪ ಅವರು. ಆ ವರದಿಯನ್ನು ಈಗಾಗಲೇ ಅದಕ್ಕೂ ಸರ್ಕಾರ ಒಪ್ಕೊಂಡಿದೆ ಕೂಡ. ಅದು ಕೂಡ ಅದರಲ್ಲಿ ಏನಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಅದನ್ನು ಮುಕ್ತವಾಗಿ ಬಿಡುಗಡೆಗೊಳಿಸ್ತಕ್ಕಂಥ, ಸಾರ್ವಜನಿಕ ಅಭಿಪ್ರಾಯಕ್ಕೆ ಬಿಡುಗಡೆ ಮಾಡ್ತಕ್ಕಂಥ ಕೆಲಸಗಳನ್ನು ಈ ರಾಜ್ಯದ ಸರ್ಕಾರ ಮಾಡಬೇಕು. ಮತ್ತು ಅದ್ರ ಬಗ್ಗೆ ಏನಾದರೂ ತಿದ್ದುಪಡಿಗಳು ಬಂದರೆ, ಆ ಸಾಂಸ್ಕೃತಿಕ ಸಾಹಿತ್ಯತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಬೇರೆ ಒಂದು ಸಲಹೆಗಳು ಬಂದರೆ ಆ ಸಲಹೆಗಳನ್ನು ಪರಿಗಣಿಸಿ ಅದನ್ನು ಮರು ಮಾರ್ಪಾಡು ಮಾಡಿಕೊಂಡು ಆ ವರದಿಯನ್ನು ಜಾರಿಗೊಳಿಸ್ತಕ್ಕಂಥ ಕೆಲಸನೂ ಕೂಡ ಈ ರಾಜ್ಯ ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯ ಕೂಡ ನಮಗಿದೆ. DCM ಆಗಿ ಸಭೆಯನ್ನು ಎಲ್ಲಿ ಕರಿಬೇಕು ಅಂತ ಪರಿಜ್ಞಾನ ಇಲ್ಲವ ಇವರಿಗೆ?
ಹಾಂ, ಅದು
ಉಪಮುಖ್ಯಮಂತ್ರಿಗಳಿಗೆ ಅವ್ರದ್ದೇ ಅಂತ ಕಚೇರಿ ಇದೆ, ಗೃಹ ಕಚೇರಿ ಇದೆ ಅಲ್ವ, ಅವ್ರದ್ದೇ ಅಂತ ಕಚೇರಿ ಇದೆ ಅಲ್ವಾ? ಆ ತಮ್ಮ ಕಚೇರಿ ಒಳಗಡೆನೇ ಸಭೆ ನಡೆಸ್ಬೋದಿತ್ತು, ಬ್ಲ್ಯಾಂಕೆಟ್ ಹಾಲ್ನಲ್ಲಿ ಕರಿಬೋದಿತ್ತು, ಬೇಕಾದಷ್ಟು ಬೇರೆ ಬೇರೆಗಳಿದ್ದಾವೆ. ಅದನ್ನು ಹೋಗಿ ಕರಿ ಉಪಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಪಕ್ಷದ ಕಚೇರಿ ಕರ್ಕೊಂಡು ಹೋಗ್ತಾರೆ, ನಾಳೆ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾರೆ, ಎಲ್ಲೋ ನಾಳೆ ಇದು ಎಲ್ಲ ಪ್ರಶ್ನೆ ಏನಂತಂದರೆ, ಹಿಂದೆ BJP ಕೂಡ ಆ ಕೆಲಸ ಮಾಡಿದೆ, ಅವಾಗಲೂ ಕೂಡ ಇಷ್ಟೇ ವಿರೋಧ ಆಗಿದೆ. ಇಲ್ಲಿ ಯಾವುದೋ ಕೇಶವ ಕೃಪಕ್ಕೆ ಜನ ನಾಳೆ ಸಭೆ ಕರೆದ್ರೆ ಅಲ್ಲಿ ಏನಾಗ್ತದೆ ಎಲ್ಲರದು?
ಕೇಶವಕುಂಜ್.
ಕೇಶವ ಕೃಪ ಇವೆಲ್ಲ ಪ್ರಶ್ನೆಗಳಿದ್ದಾವಲ್ಲ. ಒಬ್ಬ ಮುಖ್ಯಮಂತ್ರಿ ಆದವನಿಗೆ ಸರಿಯಾದಂಥ ಆಡಳಿತದ ಪರಿಜ್ಞಾನ ಇಲ್ಲದೆ ಇದ್ದರೆ, ಸಂವಿಧಾನಾತ್ಮಕ ಒಂದು ಪರಿಜ್ಞಾನ ಇಲ್ಲದೆ ಇದ್ದರೆ ಅದು ಈ ರಾಜ್ಯದ ದೊಡ್ಡ ದುರಂತ ಆಗ್ತದೆ.
ದೊಡ್ಡ ದುರಂತ ಆಗ್ತದೆ. ಆಗ ನೋಡಿದ್ರೆ ಅವರ ರಾಷ್ಟ್ರೀಯ ನಾಯಕರು ರಾಹುಲ್ ಗಾಂಧಿಯವರು ಎಲ್ಲ ಕಡೆ ಸಂವಿಧಾನವಿಟ್ಕೊಂಡು ಪ್ರದರ್ಶನ ಮಾಡ್ತಾ ಇರ್ತಾರೆ. ಈ ಸಂವಿಧಾನಕ್ಕನುಗುಣವಾಗಿ ನಾವು ಬದ್ಧರಾಗಿರಬೇಕು ಅಂತ ಹೇಳ್ಕೊಂಡು ಹೇಳ್ತಾ ಇರ್ತಾರೆ. ಈ ರಾಜ್ಯದೊಳಗಡೆ ಏನಾಗ್ತಾ ಇದೆ? ಸಂವಿಧಾನವನ್ನು ಗಾಳಿಗೆ ತೆಗೆದುಕೊಂಡು ನಾನು ಇಚ್ಛೆ ಮೇರೆ ಬಂದು ಯಾವುದೊಂದು ಫ್ಯೂಡಲ್ ಕ್ಯಾರೆಕ್ಟರ್ ನಂಗೆ ನಡ್ಕೊಂಡ್ರೆ ಅದು ಇದು ಆಗ್ತದೆ. ಅದು ಈ ರಾಜ್ಯಕ್ಕೆ ಬೇಕಾಗಿದ್ದು ಸಂವಿಧಾನದ ನಡವಳಿಕೆಗೆ ಹೊರತು ಯಾವುದೋ ಯಜಮಾನಿಕೆಯ ನಡವಳಿಕೆ ಅಲ್ಲ, ಫ್ಯೂಡಲ್ ಕ್ಯಾರೆಕ್ಟರ್ ಅಲ್ಲ ಬೇಕಾಗಿದ್ದು. ಅದು ಆ ಕಾರಣಕ್ಕಾಗಿ ಹಿಂದಿನ ಪಕ್ಷ ಸೋತಿದೆ, ಸರ್ಕಾರ ಬಿದ್ದು ಹೋಗಿದೆ. ಇವತ್ತು ಇವರು ಇದನ್ನು ಮಾಡಿಕೊಂಡ್ರೆ, ಇದೇ ರೀತಿ ಅಂತ ವಿರೋಧ ಕಳ್ಕೊಂಡ್ರೆ ನಾಳೆ ಅದೇ ರೀತಿ ಅಂತ ಪರಿಸ್ಥಿತಿ ಆಗ್ತದೆ. ಕನಿಷ್ಠ ಒಂದು ಅರಿವು, ಒಬ್ಬ ಉಪಮುಖ್ಯಮಂತ್ರಿಯಾಗಿ, ಬರೀ ಪಕ್ಷದ ಅಧ್ಯಕ್ಷ ಆಗಿದ್ರೆ ಅದು ಬೇರೆ, ಒಬ್ಬ ಉಪಮುಖ್ಯಮಂತ್ರಿ ಪಕ್ಷದ ಅಧ್ಯಕ್ಷನು ಕೂಡ ಅವನಿಗೆ ಒಂದು ಸರ್ಕಾರದ ನಡಾವಳಿ ಅರಿವಿರಲ್ವ, ಸಂವಿಧಾನದ ನಡಾವಳಿಗಳ ಅರಿವಿರಲ್ವ, ಹೆಂಗೆ ಯಾವುದನ್ನು ನಡ್ಕೊಳ್ಬೇಕು ಅನ್ನುವಂಥದ್ದು. ಅದನ್ನು ಈ ಮಂತ್ರಿಗಳು ಬೆಂಬಲ ಮಾಡೋದು ಎಲ್ಲಿಟ್ಟಿದ್ದಾರೆ ಇವರು? ಪರಿಜ್ಞಾನವನ್ನು, ಜ್ಞಾನವನ್ನು ಎಲ್ಲಿಟ್ಕೊಂಡಿದ್ದಾರೆ? ಇವ್ರು ಯಾರೂ ಸರ್ಕಾರದ ಮಂತ್ರಿಗಳಾಕಿ ಸಚಿವರಾಕಿ ಯಾರೂ ಕೂಡ ಯೋಗ್ಯತೆ ಇಲ್ಲ ಅನ್ನೋದು ಇದ್ರ ಮೂಲಕ ಗೊತ್ತಾಗ್ತಾ ಇದೆ. ಇಷ್ಟು ಆಕ್ರೋಶದಿಂದ ನಾವು ಮಾತಾಡಬೇಕಾದ್ರೆ ಈ ರಾಜ್ಯದ ಹಿತಾಸಕ್ತಿಗಳನ್ನು ನಾವು ಎಲ್ಲೋ ಯಾರೋ ಈ ಇದಕ್ಕೆ ಬಲಿ ಕೊಡ್ಲಿಕ್ಕೆ ಆಗಂಗಿಲ್ಲ. ಅದನ್ನು ಕಾಪಾಡ್ಕೊಂಡು ನಾವು ಹೋಗ್ಬೇಕಾಗ್ತದೆ. ಅದಕ್ಕಾಗಿ ಈ ಥರದ್ದು ವಿಚಾರ. ಹಾಂ, ಅದನ್ನು ಹೇಳಿದೆ ನಾನು, ಅದು ಹೇಳಿದೆ ನಾನು. ಅವ್ರು ಏನಾದರೂ ಇಂಥವರು ಇಷ್ಟು ದಿನ ಅವರು ಇವ್ರ ಹಿಂದೆ ಅಡ್ಡಾಡಿದರು, ಇವ್ರ ಹಿಂದೆ ಅಡ್ಡಾಡಿದರು, ಒಂದು ಲಿಸ್ಟೇ ಇದೆ ಅವ್ರ ಎದುರುಗಡೆ. ನಮ್ಮದು ಮುಖ್ಯಮಂತ್ರಿಗಳ ಇಮೇಲಿಗೆ ಹೋಗಿದೆ ಯಾರ್ಯಾರಿದ್ದಾರೆ ಅಂತ ಹೇಳ್ಕೊಂಡು. ಮಾಧ್ಯಮದೊಳಗಡೆ ನಾಲ್ಕಾರು ಹೆಸರುಗಳು ಬಂದಿರ್ಬೋದು, ಆ ಪ್ರಶ್ನೆ ಬೇರೆ. ಆದರೆ ಇಡೀಯಾಗಿ ಎದ್ಕೊಂಡದಲ್ಲ, ನಾವೆಲ್ಲರೂ ಕೂಡ ಇದ್ದೀವಿ. ಎಸ್ಪೆಷಲಿ ನಾವೇನೆಲ್ಲ ಇದ್ದೀವಲ್ಲ, ನಾವು ಸಹಿ ಹಾಕಿದವರು ಇದ್ದೀವಿ, ಹೌದಾ? ಆ ಜಂಟಿ ಹೇಳಿಕೆನ ಮುನ್ನಡೆಸುವಂಥವ್ರು ನಾವಾಗಿದ್ದೀವಿ. ಒಬ್ಬರಾದರೂ ಕೂಡ ಅವ್ರಿಗೊಂದು ಡೀಟೇಲ್ ಕೊಡಲಿ, ಇಂತಿಂಥವ್ರು ಬಂದರು ಅಂತ. ನಮಗೆ ಯಾರಾದರೂ ಈ ಸಾಂಸ್ಕೃತಿಕ ಲಾಭಿ, ಆ ರಾಜಕಾರಣ ಎಲ್ಲವೂ ಕೂಡ ಗೊತ್ತಿದೆ, ಅಂಥವರೆಲ್ಲ ಅಧಿಕಾರದೊಳಗಡೆ ಇದ್ದಾರೆ, ಆ ಮಾತು ಬೇರೆ. ಇವ್ರು ಯಾರಾದರೂ ಇಂಥವ್ರು ಏನಾದ್ರು ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಲ್ಲ, ಪ್ರಶ್ನೆ ಮಾಡಿದವರು ಇಂಥವರು ನಮ್ಮ ಕಚೇರಿಗೆ ಬಂದು ನಮ್ಮ ಹಿಂದೆ ಅಡ್ಡಾಡಿದರು ಅಂತ ಒಂದು ಹೇಳಿ ಅವನು, ಅದಕ್ಕೊಂದು ದಾಖಲಾತಿ ಕೊಡಲಿ ಅವನು.
ಕೊಟ್ಟಿಲ್ಲ, ಅರ್ಜಿನೂ ಸಲ್ಲಿಸಿಲ್ಲ. ಅದಕ್ಕೆ ಆಸನೂ ಕೊಟ್ಟಿಲ್ಲ, ಅರ್ಜಿನೂ ಸಲ್ಲಿಸಿಲ್ಲ.
ಯಾರು ಯಾವುದು ಅರ್ಜಿ ಸಲ್ಲಿಸಿಲ್ಲ ಮತ್ತು ಇದು ಇಲ್ಲ. ಮತ್ತು ಅವರಿದ್ದರೆ ಅದನ್ನು ಪ್ರಕಟ ಮಾಡಲಿ ಅಂತ ಹೇಳಿಲ್ವಾ? ಒಂದು ಅವ್ರ ರಾಜಕೀಯ ನಿವೃತ್ತಿ ಆಗಬೇಕು, ಅದನ್ನು ಸಾಬೀತು ಮಾಡಬೇಕು. ರಮೇಶ್ ಬಾಬು ಏನಿದಾರಲ್ಲ, ಒಬ್ಬ ಬರೀ KPC ಮಾಧ್ಯಮದ ಅಧ್ಯಕ್ಷ ಮಾತ್ರ ಅಲ್ಲ, ಒಬ್ಬ MLC ಕೂಡ ಅವರು. ಒಬ್ಬ ಜವಾಬ್ದಾರಿಯಿಂದ ಮಾತಾಡಬೇಕಾಗ್ತದೆ. ಈ ರಾಜ್ಯದ ಸಾಕ್ಷಿ ಪ್ರಜ್ಞೆಯಾಗಿರ್ತಕ್ಕಂಥ ಸಾಹಿತಿಗಳ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಜವಾಬ್ದಾರಿ ಬೇಕಾಗ್ತದೆ. ಅವ್ರು ಏನಾದರೂ ಅವ್ರ ಕಡೆ ಇತ್ತಪ್ಪ ಅಂದ್ರೆ ಪ್ರಕಟ ಮಾಡಲಿ.
ನಮ್ಗೆ ಯಾರನ್ನೂ ಇವಾಗ ಪ್ರಶ್ನೆ ಮಾಡಲಿಕ್ಕೆ ಈ ರಾಜ್ಯದ ಮುಖ್ಯ ಇದು ದೇವನೂರು ಅವರಿಗೆ, ಅವ್ರು ದೇವನೂರು ಅವರು ಪ್ರಶ್ನೆ ಮಾಡಲಿಕ್ಕೂ ಅಧಿಕಾರ ಇದೆ. ಅಂಥ ದೇವನೂರಂಥ ನೂರಾರು ಜನ ಈ ರಾಜ್ಯದೊಳಗಡೆ ಅಂಥ ಆತ್ಮಸಾಕ್ಷಿಯನ್ನು ಇಟ್ಕೊಂಡಿರ್ತಕ್ಕಂಥ ಬರಹಗಾರರು, ಸಾಹಿತಿಗಳು, ಪ್ರಗತಿಪರರು ಇದ್ದಾರೆ. ಅಂಥ ನೂರಾರು ದೇವನೂರುಗಳಿದ್ದಾರೆ. ಸೊ ಅವ್ರು ಅಲ್ಲ ಅಂತದ ಅದಕ್ಕೇನಾದರೂ ಇದಿದ್ರೆ ಹೇಳಿ, ಇಲ್ಲಿದ್ರೆ ರಾಜಕೀಯ ಜೀವನ ಅದರಿಂದ ನಿವೃತ್ತಿಯಾಗಿ ಮನೆಗೆ ಹೋಗಲಿ. ಯಾರು ಯಾವ ಪಕ್ಷ ನಡ್ಕೊಂಡ್ರು, ವ್ಯಕ್ತಿಗಳನ್ನ ನಡ್ಕೊಂಡ್ರು ಅದರ ವಿರುದ್ಧವಾಗಿ ಇದ್ದೇ ಇರ್ತೀವಿ, ಇದ್ದೇ.
ಇದು ಪಕ್ಷಾತೀತ ನೋಡ್ರಿ.
ಹಾಂ, ಅಲ್ಲ ನಾವು ಹಂಗೆ ಸರಿ, ನಾವು ಏನಿದೆಲ್ಲ ಆ ಸದಾಶಯ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದೀವಿ, ಇಲ್ಲ ಅಂತಲ್ಲ. ಈ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿದ್ದುಕೊಂಡು, ಆದರೆ ಅವರು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅದನ್ನು ಹೆಂಗೆ ಮಾಡ್ಕೊಳ್ಳಿಕ್ಕಾಗತ್ತೆ ರೀ?